alle non avrei ho aver aver che non ha ramela ramela boh fammi venire viene dai no io non ಯಾಕ ಸುಬ್ಸೈಡ್ ಸರ್ ಸುಬ್ಸೈಡ್ ಅಲ್ರಿ ಸರ್ ಇನ್ಸುಮೆಂಟ್ ಮಾಡ್ತೀರಾ ಸರ್ ಯಾಕ ಕಾಕ ಆ ಪ್ರೊಬ್ಲಮ್ ಮಾಡ್ತಾರೆ ನೋಡಿ

पूरे शरीर शरीर सर पर रिएक्शन दिक्कत सर मेडिकल का वन टाइम शरीर सर मेडिकल वन टाइम वन टाइम सर वेट मैनेजमेंट है सर ಸರಿ ಸರ್ ಇಲ್ಲಿಗೆ ಬರ್ತೀನಿ ಎಜುಕೇಷನ್ ನಿಮಗೆ ಗ್ಯಾಡೆ ಹೊರಗಡೆ ಬರ್ತಾರೆ ಸರ್ ಹೊರಗಡೆ ಬರ್ತಾರೆ ಸರ್ ಸ್ವಲ್ಪ ಸರ್ ಇಲ್ಲಿಗೆ ಬರ್ತಾರೆ आज न हो गयो यार न हो गयो सर साइड ने दे सरदार के अंदर कितनी से कटिंग करब लिए क्लोज आएंगे आपके तो दो नाइन सरी अंदर क्लोज लिख इस से करके सर तो दादा बैठे निमी सर को हो मतलब निउ तो सर सर दो रकम में बड़ा सर क्या है कार्ड मारो बड़ा ಏನಿಲ್ಲ ನಿನ್ನೆ ಮಧ್ಯಾಹ್ನ ಮೇಲೆ ಪ್ರಸಾದ್ ಮಾಡಿಂದ ಸ್ವಲ್ಪ ಅವರಿಗೆ ಫುಡ್ ಪಾಯ್ಝನ್ ಆಗಿತ್ತು ಅದ ನಂತರ ಒಂದು ಡಾಕ್ಟರ್ಗೆ ಫೋನ್ ಮಾಡಿ ಕೇಳಿ ಸಲಹೆ ತಗೊಂಡು ಒಂದ್ ಎರಡು ಟ್ಯಾಬ್ಲೆಟ್ ತಗೊಂಡು ಮಾತ್ರೆ ತಗೊಂಡಿದ್ರು ನೈಟ್ ಎಲ್ಲ ಆರಾಮ್ ಇದ್ರು ಬೆಳಗ್ಗೆ ಎದ್ದು ಸ್ವಲ್ಪ ದೇವರು ಬರೋದು ಮತ್ತೆ ಒಂದ್ ರೀತಿ ತಲೆನೋವು ಹೆಚ್ಚಿಗೆ ಆಗಿರೋದ್ರಿಂದ ಒಂದ್ ಸ್ವಲ್ಪ ಉಲ್ಟಿ ಆಗಿತ್ತು ಅವ್ರಿಗೆ ವಾಂತಿ ಆಗಿತ್ತು ವಾಂತಿ ಆದ ತಕ್ಷಣ ಮತ್ತೆ ಎಲ್ಲ ಏನ್ ಹಿರಿಯರು ಏನಂದ್ರು ಇಲ್ಲ ಹಾಸ್ಪಿಟ್ಲಿಗೆ ಇದು ಏನು ಯಾಕಂದ್ರೆ ಒಂದ್ಸತಿ ಚೆನ್ನಾಗಿರುತ್ತೆ ಅಂತ ಹೇಳಿ ಬಾಗಲಕೋಟ ಹಾಸ್ಪಿಟ್ಲಿಗೆ ಬಂದಿದ್ದಾರೆ ಸ್ವಲ್ಪ ಎದಿನೋನು ಆಗಿದೆ ಸ್ವಲ್ಪ ಎದಿನೋ ಆಗಿದೆ ಅದಕ್ಕೆ ಬಾಗಲಕೋಟೆ ಆಸ್ಪತ್ರೆ ಈಗ ಒಂದ್ ಗಂಟೆಯಲ್ಲಿ ಬಂದಿದೀವಿ ಅಂತ ಏನು ಭಯ ಏನಿಲ್ಲ ಜಯ ಮೃತ್ಯುಂಜಯ ಅಪ್ಪಾಜಿ ಅವರು ಆರಾಮಾಗಿದ್ದಾರೆ ಭಕ್ತರು ಯಾರು ಅಂತ ಭಯ ಇಲ್ಲ ಅವರು ಸ್ವಲ್ಪ ಏರ್ಪೇರ್ ಸಲುವಾಗಿ ಹಾಸ್ಪಿಟ್ಲಿಗೆ ಬಂದಿದೀವಿ ಬೀಟಿಗೆ ಬೀಗ ಹಾಕಿದ ಅಂದ್ರೆ ಬಹಳ ನಂಬಿಕೊಂಡಿದ್ರು ಕಾಣ ಬಹಳ ನೋವಿನಲ್ಲಿ ಇದ್ರು ಅಂತ ಸ್ವಲ್ಪ ನಂಬಿಕೊಂಡರು ಅವರು ಬೀಟಿಗೆ ಬೀಗ ಹಾಕಿಂದ ಸ್ವಲ್ಪ ನಂಬಿಕೊಂಡ್ರು ಹಿಂಗಾಗಿ ಇವತ್ತಿನ ದಿನ ಮತ್ ಇದೆಲ್ಲ ಆಗುದು ಟೆನ್ಷನ್ ಆದ ಸಲಾಗಿ ಮತ್ ಬಿಪಿ ಬಿಪಿ ಹೆಚ್ಚ ಹೆಚ್ಚ ಕಡಿಮೆ ಆಗಿರ್ಬೋದು ಅಂತ ಹೇಳಿ ಅದಕ್ಕೆ ಹಾಸ್ಪಿಟಲ್ ಕರ್ಕೊಂಡ್ರು ನಾ ಚೆಕ್ಅಪ್ ನಡೆದಿದೆ ಒಳಗೆ ನಡೆದಿದೆ ಇನ್ನ ಡಾಕ್ಟರ್ ರಿಪೋರ್ಟ್ ಏನು ಬಂದಿಲ್ಲ ಬಂದ ತಕ್ಷಣ ಗುರುಗಳೇ ಮಾತಾಡ್ತಾರೆ ரஜிஸ்டி பீட்டும் இல்லக ಐದು ಐದು ಕಡೆ ಕ್ಯಾಮ್ರಾ ಇಟ್ಟಿದ್ದಾರೆ ಐದು ಕಡೆ ಎಲ್ಲಾ ಚೆಕ್ ಮಾಡ್ದು ಏನ್ ಪ್ರಶ್ನೆ ಇಲ್ಲ ಇನ್ನೊಂದು ನಿಮ್ಮೆಲ್ಲೂ ಕೇಸ್ ಆಗಿತ್ತು ಸಮಾಜ ಈಗ ಯಾರೋ ಬಂದ್ ಹೇಳ್ಕೊಂಡು ಎಫ್ಐಆರ್ ಸಿಕ್ಕಿದೆ ಏನಾಗ್ತಾರೆ ಆಕ್ಚುಲಿ ಹದ್ಮೂರ್ನೇ ತಾರೀಕು ಬಿಜಾಪುರದಲ್ಲಿ ನಡೀತಕ್ಕಂಥ ಸಿದ್ದೇಶ್ವರ ಭವನದಲ್ಲಿ ವಕೀಲ ಪರಿಷತ್ ಒಂದು ಸಭೆ ಇತ್ತು ರಾಜ್ಯ ಮಟ್ಟದ ಸಭೆ ಆ ಸಭೆಯಲ್ಲಿ ಕೂಡ ನಾವು ಹೋಗಿದ್ವಿ ಪರಮ ಪೂಜಾರಿ ಭೇಟಿ ಆಗ್ಲಿಕ್ಕೆ ಆದಾಗ ನಮಗ ಚಾವಿ ಹಾಕ್ಯಾರ ಅಂತ ಸುದ್ದಿ ಬಂತು ಕಾರ್ಯಕ್ರಮದಲ್ಲಿ ನ್ಯೂಸ್ ಮಾಡೋದು ಬೇಡ ಬುದ್ಧಿ ಹೇಳೋದ್ ಬ್ಯಾಡ ಅಲ್ಲಿ ಹೋದ್ಮೇಲೆ ಸ್ಥಾನಕ್ಕೆ ಏನಾಗ್ತದ ಅಂತ ಅಂದೆ ನನ್ನ ಏನೋ ಹೇಳ್ಬೇಡ ಅಂತಂದಿ ಮತ್ ಈಗವ್ರ ಚಾವಿ ಹಾಕ್ಯಾರ ಹೆಂಗಂದ ನಾ ಸಾಹೇಬ್ರಿಗೆ ಹುಣ್ಣ ಶಾಸ್ತ್ರ ಡಾಕ್ಟರ್ ವಿಜಯಾನಂದ ಕಾಶಂ ಸಾಹೇಬ್ರಿಗೆ ಬಟ್ಟೆ ಆಗಿ ಮನೆಗೆ ಹೋಗಿ ಬಟ್ಟೆ ಆಗಿ ಅವ್ರ ಹಾಕ್ಯಾರೋ ಮತ್ ಬೇರೆ ಯಾರು ಹಾಕ್ಯಾರೋ ಕೇಳ ತಿಂತ ಬುದ್ಧಿ ಕೇಳಿ ಏನದ ನೀವು ಫೋನ್ ಮಾಡ್ತೀನಿ ಅಂತೇಳಿ ನಾನು ಬಿಜಾಪುರಿಂದ ಅಲ್ಲೆಲ್ಲಾ ಹಿರಿಯರು ಇಲ್ಲ ಹೋರಿ ಅಂತನ ನಾ ಹೋದೆ ಜಸ್ಟ್ ಹೌಸಿ ಹಾ ಕಾಶ್ಯಪ ಸಾಹೇಬ್ರ ಮನಿಗ್ ಹೋದೆ ಹೋಗುದಕ್ಕೆ ಅವ್ರು ಟಯಾರ್ಡ್ ಹಳ್ಳಿಯಲ್ಲಿ ತಿರುಗಾಡ್ ಬಂದು ಟಯಾರ್ಡ್ ಆಗ್ಯಾರ ಮಲಗ್ಯಾರ ಅಂತಂದ್ರು ಮೇಲೆ ಅವ್ರ ಪಿ ಎ ಅಂಬರೀಷ್ ನಾಗೂರ್ ಅಂತ ಇದ್ ನಾಗೂರ್ ಮತ್ತೆ ಚಾವಿ ಹಾಕ ಚಿತ್ರಿಗಿ ಅಂತ ಇದ್ರಶೇಖರ್ ಚಿತ್ತರಗಿ ಅವ್ರಿ ಬಿಟ್ಟು ಫೋನ್ ಮಾಡಿದೆ ಎಲ್ಲದರಿ ಅಂತಂದ್ರೆ ಬಸ್ ಸ್ಟಾಂಡ್ ಬಲ್ಲಿ ಬರೀ ಹೋಡ್ರಿ ಅಂತ ಬಸ್ ಸ್ಟಾಂಡ್ ಬಳಿ ಬರೀ ಇಲ್ಲ ಬಸ್ ಸ್ಟಾಂಡ್ ಮೇಲೆ ನಿಂತು ಮಾತಾಡೋದಲ್ಲ ಮನಿಗ್ ಹೋಗಂ ಬರೀ ಅಂತಂದ್ರು ಆಯ್ತು ಅವ್ರ ಮುಂದ್ ಗಾಡಿ ತಗೊಂಡ್ರು ನಾವ್ ಕಾರ್ ತಗೊಂಡ್ ಹಿಂದ್ ಹೋದ್ವಿ ಮನಿಗ್ ಹೋದ್ಮೇಲೆ ಕುಂತ ಮಾತಾಡಿದ್ವಿ ಇಲ್ಲ ಅಜ್ಜ ಸಾವು ಬಂದ್ ಇರ್ಲಾ ಕೇಳ ಮಠಕ್ಕ ಚಾವಿದ ಏನ್ ಪ್ರಾಬ್ಲಮ್ ಇಲ್ಲ ಈಗ ಚಾವಿ ತಗೋರಿ ಹೋಗಿರಿ ಅಜ್ಜಕ್ ಬರ್ಲಾ ಕೇಳ್ರಿ ಅಂತಂದ್ರ ಅಂತ ಹೇಳಿ ಅವ್ರ ಕೈಲೇನೆ ಚಾವಿ ಇಸ್ಕೊಂಡು ನಾವ್ ಮಠಕ್ ಹೋಗಿ ಚಾವಿ ತೆಗೆದು ಮಲ್ಗಿದ ಕರೆ ಮುಂಜೆ ಓಡಕ್ಕೆ ಬಂದ್ ಬಿಸ್ ಬೀಗ ಮುರಿದಿರಿ ಹಾಂಗ್ ಮಾಡಿರಿ ಅಂತ ಹೇಳಿ ದಿಸ ಪೊಲೀಸ್ ಪೊಲೀಸರ್ ಕರೆಸಿ ಕಂಪ್ಲೇಂಟ್ ಮಾಡಿದ್ರು ನಮ್ಗ್ ಗೊತ್ತಾಗಿಲ್ಲ ಅವಾಗನು ಸಾಯಂಕಾಲ ಆರೂವರೆ ಗಂಟೆಕ್ ನಮ್ಮ ಮೇಲೆ ಎಫ್ ಐ ಮಾಡಿದಾರ ನಿನ್ನೆ ನಾವೇನಾದ್ರೂ ಕೋಟಿ ಹೋಗಿ ಸ್ವತಾಶ್ರಿ ನಾವೇನ್ ಕಳು ಮಾಡಿಲ್ಲ ಯಾರು ತಿಂದಿಲ್ಲ ನಮ್ ಕಾಶ್ಯಪ್ನವ್ರ ಮೇಲೆ ಇರುವ ಗೌರವದಿಂದ ನಾವು ಜಿಲ್ಲಾ ಅಧ್ಯಕ್ಷರಾಗಿ ಅನ್ನೋದ ಇದನ್ನ ಸರಿಪಡಿಸ್ಬೇಕು ಅಂತ ಹೋದವ್ರು ನಮ್ಮ ಮೇಲೆ ಎಫ್ಐಆರ್ ಮಾಡಿದಾರ ಅಷ್ಟೇ ಹಾ ಜಾಮೀನು ತಗೊಂಡಿದ್ವಿ ಸರ್ ಸರ್ ಮಲ್ಲಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲಾ ಪಂಚಮಶಾಲ ಯುವ ಅಧ್ಯಕ್ಷರು